ಹಾಯ್ ಫ್ರೆಂಡ್ಸ್, ನಾನಿವತ್ತು ಗಿಣ್ಣು ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಗಿಣ್ಣು ಹಾಲು, ಬೆಲ್ಲ, ಒಂದು ಕಾಯಿ ತಗೊಂಡಿದ್ದೇನೆ ನೋಡಿ. ಕಾಯಿ ತುರಿಗೆ ಸ್ವಲ್ಪ ಒಂದು ನಾಲ್ಕು ಏಲಕ್ಕಿ, ಹಾಗೆ ಕಾಯಿ ತುರಿ, ಅದಕ್ಕೆ ಸ್ವಲ್ಪ ಕಾಳು ಮೆಣಸು, ಟೇಸ್ಟ್ ಇರಲಿ ಅಂತ ಕಾಳು ಮೆಣಸು ನೋಡಿ ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಕಾಯಿ ತುರಿನ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಅದನ್ನು ಈಗ ಹಾಲು ತೆಕ್ಕೊಳ್ತೇವಲ್ಲ, ಈ ಥರ ಒಂದು ಬಟ್ಟೆ ತಗೊಂಡು ಅದರಲ್ಲಿ ಕಾಯಿ ಹಾಲನ್ನು ತೆಕ್ಕೊಳ್ಬೇಕು. ಕಾಯಿನ ರುಬ್ಕೊಂಡಿರೋದನ್ನು ಈ ಥರ ತೆಕ್ಕೊಂಡು ಅದಕ್ಕೆ ಗಿಣ್ಣದ ಹಾಲು ಜೊತೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಬೆಲ್ಲನ ಆ್ಯಡ್ ಮಾಡಬೇಕು. ಬೆಲ್ಲನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ತಿರ್ಸ್ಕೊಂಡು ಬೆಲ್ಲ ಸ್ವಲ್ಪ ಕರ್ಗೋವರೆಗೂ ಚೆನ್ನಾಗಿ ತಿರ್ಸ್ಕೊಳ್ಬೇಕು ಅದನ್ನು. ನೋಡಿ ಈ ಥರ ಚೆನ್ನಾಗಿ ಬೆಲ್ಲ ಕರ್ಗೋವರೆಗೂ ತಿರ್ಗಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯ್ತು. ಕಾಯಿ ಹಾಲು, ಬೆಲ್ಲ, ಗಿಣ್ಣದ ಹಾಲು ಈ ಥರ ಮೂರೂ ಮಿಕ್ಸ್ ಮಾಡಿಕೊಂಡು ಒಂದು ಪ್ಯಾನ್ ತಗೊಂಡು, ಪ್ಯಾನ್ ಆದರೂ ಓಕೆ, ಕೇಕ್ ಮಾಡೋದಿರುತ್ತಲ್ವ ಪಾತ್ರೆ ಈ ಥರದ್ದು ಅದಾದರೂ ಓಕೆ, ಇಲ್ಲ ಮನೇಲಿ ಯಾವ್ದಾದ್ರು ರೌಂಡ್ ಪಾತ್ರೆ ಇದ್ದರೂ ಓಕೆ, ಅದನ್ನು ಈ ಥರ ಹಾಕ್ಕೊಂಡು ಅದರಲ್ಲಿ ಬೆಲ್ಲ ಸೈಡಿಗೆ ಅದ್ರದ್ದು ಬೆಲ್ಲದಲ್ಲಿರೋ ಕಸ ಏನಾದರೂ ಇರುತ್ತಲ್ಲ, ಕಾಳು ಮೇಲಿಂದಷ್ಟೇ ಹಾಲನ್ನು ತೆಕ್ಕೊಂಡು ಈ ಥರ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಬೇಯಿಸೋಕೆ ಇಟ್ಟಿದ್ದೇನೆ ನೋಡಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಬೇಕು. ಇಡ್ಲಿ ಬೇಯಿಸ್ತೇವಲ್ಲ ಆ ಥರ ಬೇಯಿಸಿದರೆ ನೋಡಿ ಗಿಣ್ಣ ರೆಡಿಯಾಗಿದೆ. ಅದನ್ನೊಂದು ಸ್ವಲ್ಪ ತಣ್ಣಗಾಗೋಕೆ ಬಿಡಬೇಕು. ರೆಡಿ ಆದಮೇಲೆ ತಣ್ಣಗಾದಮೇಲೆ ನೋಡಿ ಈ ಥರ ಕಾಣಿಸುತ್ತೆ. ತಣ್ಣಗಾದ್ಮೇಲೆ ಗಟ್ಟಿ ಸಾಫ್ಟಾಗಿ ಗಟ್ಟಿ ಚೆನ್ನಾಗಿ ಬಂದಿರುತ್ತೆ ನೋಡಿ. ಈ ಥರ ಕಟ್ ಮಾಡಿಕೊಂಡು ತಿನ್ನೋಕ್ಕೂ ತುಂಬಾ ಟೇಸ್ಟಾಗಿದೆ. ಒಬ್ಬೊಬ್ಬರು ಒಂದೊಂದು ಥರ ವೆರೈಟಿಲಿ ಗಿಣ್ಣ ಮಾಡ್ತಾರೆ. ನಾನು ಈ ಥರ ಮಾಡೋದನ್ನು ತೋರಿಸಿದ್ದೇನೆ. ಕಾಯಿ ಹಾಲು ಬೆಲ್ಲ ಹಾಕ್ಕೊಂಡು ಈ ಥರ ಮಾಡೋದು ತೋರಿಸಿದ್ದೇನೆ ನೋಡಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ತಿನ್ನೋಕ್ಕೂ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಗಿಣ್ಣದ ಹಾಲು ತುಂಬ ಪ್ರೋಟೀನ್ ಇರುವಂಥದ್ದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ ನೋಡಿ. ಚೆನ್ನಾಗಿದೆ ಗಿಣ್ಣು. ಗಿಣ್ಣದ ಹಾಲು ಸಿಕ್ತವಾಗ ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. Thank you.